ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸುವವರೆಗೆ ಹೋರಾಟ ಸಿಐಟಿಯು ಗುನ್ನಳ್ಳಿ ರಾಘವೇಂದ್ರ ಸ್ಪಷ್ಟನೆ ಪಡಿಸಿದ್ದಾರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸುವವರೆಗೂ ಸಿಐಟಿಯು ಸಂಘಟನೆಯ ಹೋರಾಟ ನಿಲ್ಲದು ಎಂದು ಸಿಐಟಿಯು ಜಿಲ್ಲಾ ಅಧ್ಯಕ್ಷರು ಹಾಗೂ ಎಸ್ಡಿಎಂಸಿ ಸಮನ್ವಯ ಸಮಿತಿ ರಾಜ್ಯ ಮುಖಂಡರಾದ ಗುನ್ನಳ್ಳಿ ರಾಘವೇಂದ್ರ ಸ್ಪಷ್ಟಪಡಿಸಿದರು. ಅಕ್ಟೋಬರ್ ಇಪ್ಪತ್ತೆಂಟರಂದು ಪಟ್ಟಣದ ತಮ್ಮ ಸಿಐಟಿಯು ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಆಶ್ರಯ ಯೋಜನೆಯಡಿ ಪಂಚಾಯಿತಿ ವತಿಯಿಂದ ಆಯ್ಕೆ ಮಾಡಿರುವ ವಸತಿ ಹಂಚಿಕೆಯ ಫಲಾನುಭವಿಗಳ ಆಯ್ಕೆ ಪಟ್ಟಿಯಲ್ಲಿ ಶೇಕಡಾ ಅರವತ್ತರಷ್ಟು ಅನರ್ಹರಿಗೆ ಮಣೆ ಹಾಕಿರುವುದು ಖಚಿತವಾಗಿದ್ದು, ಆದರೆ ಇತ್ತೀಚೆಗಷ್ಟೇ ಸಾರ್ವಜನಿಕ ವಲಯದಲ್ಲಿ ಸಂಘಟನೆಯ ಹೋರಾಟದ ಕುರಿತು ಇಲ್ಲಸಲ್ಲದ ಊಹಾಪೋಹಗಳನ್ನ ಯಾರೋ ಕಿಡಿಗೇಡಿಗಳು ಹರಿಬಿಡುತ್ತಿದ್ದಾರೆ ಮತ್ತು ಹೋರಾಟಗಾರರ ವಿರುದ್ಧ ನಿರಾಧಾರ ಸುಳ್ಳು ಆರೋಪಗಳನ್ನ ಮಾಡಿ ಹೋರಾಟಗಾರರನ್ನ ಹಾದಿ ತಪ್ಪಿಸುವ ಹಾಗೂ ಹೋರಾಟ ಹತ್ತಿಕ್ಕುವ ವಿಫಲ ಯತ್ನ ನಡೆದಿದೆ ಎಂದು ಅವರು ದೂರಿದ್ದಾರೆ. ನಿರಾಶ್ರಿತರಿಗೆ ವಸತಿ ಸೌಕರ್ಯ ಕಲ್ಪಿಸುವವರೆಗೆ ಹೋರಾಟದಿಂದ ಹಿಂದೆ ಸರಿಯುವ ಮಾತೇ ಇಲ್ಲ. ಸಿಐಟಿಯು ನ್ಯಾಯಪರ ಹೋರಾಟದಲ್ಲಿ ರಾಜಿ ಸಂಧಾನದ ಮಾತೇ ಇಲ್ಲ ಎಂದು ರಾಘವೇಂದ್ರ ಸ್ಪಷ್ಟಪಡಿಸಿದ್ದಾರೆ.
ಕೆಲಸ ಆಗಬೇಕಾಗಿದೆ. ಮಾನ್ಯ ಶಾಸಕರು ಕೂಡ ಇವತ್ತು ಕಾನೂನಿಗೆ, ಈ ಕಾನೂನಿನ ನೆಲಕ್ಕೆ ಇವತ್ತು ಇವತ್ತು ಗೌರವ ಕೊಡ್ತಕ್ಕಂಥ ಕೆಲಸ ಇವತ್ತು ಕೌನ್ಸಿಲರು ಮತ್ತು ಪಟ್ಟಣ ಪಂಚಾಯತಿಯ ಅಧಿಕಾರಿಗಳು ಇವತ್ತು ಎಲ್ಲರೂ ಸೇರಿ ಇವತ್ತು ಮನ್ನಣೆ ಮಾಡಿ ಆ ಪಟ್ಟಿಯನ್ನ ಏನು ತಿರಸ್ಕಾರಗೊಂಡಿತೀಯೋ ಆ ಪಟ್ಟಿಯನ್ನ ಮತ್ತೆ ಈ ಜನಸಮುದಾಯದಲ್ಲಿ ಹೋಗಿ ಜನರ ತಿಳುವಳಿಕೆಯನ್ನ ಕೂಡಿಸಿ ಆ ಜನರಿಗೆ ಯಾರು ಗ್ರಾಮ ಸಭೆಗಳ ಮುಖಾಂತರ, ಪಟ್ಟಣ ಪಂಚಾಯತಿ ಸಭೆಗಳ ಮುಖಾಂತರ ಈ ಪಟ್ಟಿಯನ್ನ ಯಾರಿಗೆ ಇಲ್ಲ ಅಂತೇಳಿ ಸತ್ಯಾಂಶವನ್ನ ಇವತ್ತು ಆ ಸಭೆಗಳ ಮುಖಾಂತರ ಅವರೇ ಪಟ್ಟಿ ಆಯ್ಕೆ ಮಾಡಿ ಇವತ್ತು ಕೊಟ್ಟಿರ್ತಕ್ಕಂಥ ಪಟ್ಟಿ ಏನಾದ್ರೂ ಇದ್ರೆ ಕೊಡ್ಲಿ, ಕೊಟ್ಟು ಅವರೇ ಏನು ಜನರು ಏನು ಹೇಳ್ತಿದಾರೋ ಅಂತಿಮವಾಗಿ ನಮಗೆ ಮನೆ ಇಲ್ಲೋ ಜಾಗ ಇಲ್ಲೋ ಎನ್ನುವಂಥದ್ದನ್ನ ಏನಿದೆಯೋ ಅವರು ಆ ಪಟ್ಟಿಯನ್ನ ತಯಾರು ಮಾಡಿ ಇವತ್ತು ಅವ್ರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಮಾನ್ಯ ಕಾನೂನು ಏನು ಸುವ್ಯವಸ್ಥೆಯನ್ನ ಕಾಪಾಡಬೇಕು. ಈ ಕಾನೂನಿಗೆ ಎಲ್ಲರೂ ಸರಿಸಮಾನರಾಗಿರ್ತಕ್ಕಂಥ ಏನು ನಿರ್ಣಯಗಳೇನಿದಾವೋ ಈ ಕಾನೂನಿನ ನೆಲವನ್ನ ಇವತ್ತು ನಾವು ಕಾನೂನಿಗೆ ಗೌರವಿಸ್ತಕ್ಕಂಥ ಕೆಲಸ ಇವತ್ತು ನಾವೆಲ್ಲರೂ ನೀವೆಲ್ಲರೂ ಸೇರಿ ಮಾಡ್ಬೇಕನ್ನುವಂಥದ್ದೇನ ಏನಿದೆಯೋ ಅದನ್ನ ನಾವು ಒಂದು ಒತ್ತಾಯದ ಮೂಲಕವಾಗಿ ಮನೆ ಶಾಸಕರಿಗೆ, ಮನೆ ಆಡಳಿತ ಅಧಿಕಾರಿಗಳಿಗೆ, ಎಲ್ರಿಗೂ ಈ ಸಮಾಜದ ಅನುಗುಣವಾಗಿ ಈ ಬಡವರು ಮತ್ತು ಶೋಷಣೆಗೊಂಡಿರ್ತಕ್ಕಂಥ ಸಮುದಾಯಕ್ಕೆ ಇವತ್ತು ಮನೆಯನ್ನು ಸಿಗಬೇಕನ್ನುವಂಥ ಒತ್ತಾಯ ಏನಿದೆ, ನಮ್ಮ ಸಂಘಟನೆಯ ನಮ್ಮ ಪಾರ್ಟಿಯ ನಿಲುವೇನಿದೆಯೋ ನಾವು ಸ್ಪಷ್ಟೀಕರಣವಾಗಿ ನಿಮಗೆ ಮಾಧ್ಯಮ ಮಿತ್ರರವರಿಗೆ ಇವತ್ತು ಸ್ಪಷ್ಟೀಕರಣವಾಗಿ ಇವತ್ತು ಮಾಹಿತಿಯನ್ನು ಕೊಡ್ತಿದ್ದೀವಿ ಅನ್ನುವಂಥದ್ದನ್ನು ನಾವು ಘಂಟಾಘೋಷವಾಗಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಪತ್ರಕರ್ತರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ಆಯ್ಕೆ ಪಟ್ಟಿಯಲ್ಲಿನ ಲೋಪದೋಷ ಸರಿಪಡಿಸುವಂತೆ ಹಾಗೂ ಅರ್ಹ ಫಲಾನುಭವಿಗಳಿಗೆ ಮಾತ್ರ ವಸತಿ ಸೌಕರ್ಯ ಕಲ್ಪಿಸುವಂತೆ ನ್ಯಾಯಾಲಯದಲ್ಲಿ ಮನವಿ ಮಾಡಲಾಗಿದೆ. ಸದ್ಯ ಪ್ರಕರಣ ಧಾರವಾಡ ಉಚ್ಚ ನ್ಯಾಯಾಲಯದಲ್ಲಿದ್ದು, ನ್ಯಾಯಾಲಯ ಪ್ರತಿಕ್ರಿಯೆಗೆ ತಡೆಯಾಜ್ಞೆ ನೀಡಿ ಆದೇಶ ಪಾಲಿಸುವಂತೆ ಸ್ಥಳೀಯ ಆಡಳಿತಕ್ಕೆ ಸೂಚಿಸಿದೆ. ಈ ವಿಷಯವನ್ನ ಕೆಲ ಸಂಘಟನೆ ತಿಂಗಳ ಹಿಂದೆ ಪತ್ರಕರ್ತರೊಂದಿಗೆ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಸಾರ್ವಜನಿಕಗೊಳಿಸಿದೆ. ಪ್ರಕರಣದ ಸೂಕ್ತ ತನಿಖೆಯಾದರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅನರ್ಹ ಸಂಖ್ಯೆ ಪತ್ತೆಯಾಗಬಹುದು ಎಂದು ತಿಳಿಸಲಾಗಿದೆ.
ಜನವರಿ ಜನವರಿ February March March April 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 ದಿನಾಂಕದಂದು ನಮ್ಮ ಸ್ಟೇ ಸಿಕ್ಕಿದೆ. ನಮ್ಮ ನಮಗೆ ನಮ್ಮ ಸಂಘದ ವತಿಯಿಂದ ಸ್ಟೇ ತಂದ್ವಿ ನಾವು. ಅವತ್ತಿನಿಂದ ಇವತ್ತಿನವರೆಗೂ ಇವರು ಒಂದು ಅಪ್ಲಿಕೇಶನ್ ಹಾಕಿದ್ರು, ಚೀಫ್ ಆಫೀಸರ್ ಮಧ್ಯಂತರ ಅಪ್ಲಿಕೇಶನ್ ಹಾಕಿದ್ರು. ಆದರೆ ಅದು ರಿಜೆಕ್ಟ್ ಆಯ್ತು. ರಿಜೆಕ್ಟ್ ಆದ್ಮೇಲೆ ಅದನ್ನ ತಡೆ ಹಿಡಿದಾರೆ ಕೋರ್ಟ್. ತಡೆ ಹಿಡಿದಕ್ಕಾಗಿ ಎಲ್ಲ ಏಳು ಜನಕ್ಕೆ ನೋಟಿಸ್ ಹೋಗೈತೆ. ಡಿ ಸಿಗೆ, ತಹಸೀಲ್ದಾರಿಗೆ, ಚೀಫ್ ಆಫೀಸರ್ಗೆ, ಸಿ ಒಗೆ, ರಾಜೀವ್ ನಗರ ನಿಗಮದ ಆಯುಕ್ತರಿಗೆ, ಇವ್ರಿಗೆಲ್ಲ ನೋಟಿಸ್ ಹೋಗಿದೆ. ನೋಟಿಸ್ ಹೋದರೂ ಸಹ ಇವಾಗ ಏನಾಗ್ತ ಇವಾಗ ಏನು ಮಾಡ್ತಾ ಇದಾರೆ, ತಾಲೂಕು ಆಡಳಿತ ಏನ್ ಮಾಡ್ತದಪ್ಪ ಅಂದ್ರೆ ಹುನ್ನಾರ ನಡೆಸ್ತಾ ಇದಾರೆ ಪಟ್ಟ ಕೊಡಲು. ಕೋರ್ಟ್ ಆದೇಶ ಇದ್ದರೂ ಸಹ ಹುನ್ನಾರ ನಡೆಸ್ತೀರಂದ್ರೆ ಅದಕ್ಕೆ ಕೋರ್ಟ್ ಕಿಮ್ಮತ್ತು ಎಲ್ಲಿರ್ತದೆ? ಕೋರ್ಟ್ ಆದೇಶ ಉಲ್ಲಂಘಿಸಿ ಉಲ್ಲಂಘನೆ ಮಾಡಿದ್ರೆ ಕಿಮ್ಮತ್ತು ಎಲ್ಲಿರ್ತದೆ? ನಾವೇನಾದ್ರೂ ಫೋನ್ ಮಾಡಿ ಕೇಳಿದ್ರೆ ಇಲ್ಲ ರೀ ಕೊಡಕ್ಕಾಗಲ್ಲ ಅಂತಾರೆ. ಕೆಲವೊಂದು ಅಧಿಕಾರಿಗಳು ಏನ್ ಹೇಳ್ತಾರೆ, ಆಗಲೇ ಈಗ ಆದೇಶ ಬಂದ್ಬಿಡುತ್ತೆ, ಎರಡು ಮೂರು ದಿನದಾಗ ಆದೇಶ ಬರ್ತತೆ, ಆ ಪಟ್ಟ ಬರ್ತಾವ, ಪಟ್ಟ ವಿತರಣೆ ಮಾಡ್ತೀವಿ ಅಂತಂದೇಳಿ ಹೇಳ್ತದಾರೆ. ನಾವು ವಿತರಣೆ ಮಾಡ್ರಿ, ಬೇಡ ಅಂತಲ್ಲ, ಕೋರ್ಟ್ ಆದೇಶ ಆದ್ಮೇಲೆ ವಿತರಣೆ ಮಾಡ್ರಿ. ಕೋರ್ಟ್ ಪೆಂಡಿಂಗ್ ಇದ್ದಾಗ ನೀವು ಯಾಕೆ ಮಾಡ್ತೀರಿ? ಆಮೇಲೆ ರಾಘವೇಂದ್ರ ಕಟ್ಟಡ ಕಾರ್ಮಿಕರ ಸಂಘ C I T U Raghavendra ನಾವೆಲ್ಲ ನೋಡ್ಕೊಂಡ್ಬಿಟ್ಟಿವಿ, ನಾವೆಲ್ಲ ಬುಕ್ ಆಗಿಬಿಟ್ಟಾರ ರಾಘವೇಂದ್ರ, ನಾವು ಆತನ್ನ ಸರಿಪಡಿಸ್ಬಿಟ್ಟಿವಿ ಅಂತೇಳಿ ಹೂವ ಪೋವ ಹಬ್ಬಿಟ್ಟವು. ಈ ಹೂವ ಪೋವ ಸುಳ್ಳು. ಬಡ ಬಡವರಿಗಾಗಿ ನಾವು ಸ್ಟೇ ತಂದಿ ಹೊರತು ನಮಗೆ ನಾವು ಬದುಕಕ್ಕಾಗಿ ಸ್ಟೇ ತಂದಿಲ್ಲ. ಯಾರು ಮನೆಗಳಿಲ್ಲ ಬಡವರಿಗೆ, ನಿರ್ಗತಿಕರಿಗೆ, ಅವರಿಗೆ ಮನೆ ಕೊಡು ಅಂತ ಹೇಳ್ತಾ ಇದೀವಿ. ಕಟ್ಟಡ ಕಾರ್ಮಿಕರಿಗೆ, ಅಲೆಮಾರಿ ಜನಾಂಗಕ್ಕೆ, ಅಂಗವಿಕಲರಿಗೆ, ದೇವದಾಸಿ ಮಕ್ಕಳಿಗೆ, ದೇವದಾಸರಿಗೆ, ಅಲೆಮಾರಿ ಜನಾಂಗದವರಿಗೆ, ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ, ಇವ್ರಿಗೆ ಯಾರಿಗೆ ಮನೆ ಇಲ್ಲ ಸರ್ವೆ ಮಾಡಿ ಆ ನಿವೇಶನ ಕೊಡಂತ ಕೇಳಿ ನಾವು. ಈಗಾಗಲೇ ನಾವು ಹಿಂದೆ ನಾವು ಎನ್ ವೈ ಗೋಪಾಲಕೃಷ್ಣ ಸರ್ ಇದ್ದಾಗ, ಇದೇ ತಿಪ್ಪೇಸ್ವಾಮಿ ಆಗಿರ್ಬೋದು, ಸಂಜೆ ನಮ್ಮ ಸಾಲಿಮನಿ ರಾಘವೇಂದ್ರ ಆಗಿರ್ಬೋದು.